Amara Premada Madhu, H G ರಾಧಾದೇವಿಯವರ kadambari. ಮಾರನೇ ದಿನ ಚಿನ್ನಿಯನ್ನು ಬೋರ್ಡಿಂಗ್ನಿಂದ ಬಿಡಿಸಿ ತಂದಳು ಜಯಶ್ರೀ. ತಾಯಿ ಮಗಳಿಗೆ ಫೋನ್ ಮಾಡಿ, ಚಿಂಟು ಸಿಕ್ಕಿದ್ನಂತೆ, ಹೌದೇನೆ? ನಿಮ್ಮ ಲೀಸಿ ಮೇಡಮ್ ಕಡೆಗೂ ನನ್ನ ಮೊಮ್ಮಗನನ್ನ ಹುಡುಕಿಕೊಟ್ಟ ಕೀರ್ತಿಗೆ ಪಾತ್ರಳಾದ್ಲು. ಎಲ್ಲ ಸರಿ, ಚಿನ್ನಿನೇಕೆ ಬೋರ್ಡಿಂಗ್ನಿಂದ ಬಿಡಿಸ್ತಿ? ನನ್ನ ಒಂಟಿತನ ಮರಿಲಿಕ್ಕೆ ಆ ಮಗು ಆಧಾರವಾಗಿತ್ತು ಎಂದು ಏನೇನೋ ಹೇಳಲೆತ್ನಿಸಿದ್ಲು. ಜಯಶ್ರೀ ಕಟುವಾಗಿ, ಅಮ್ಮ, ನಮ್ಮ ತಾಯಿ ಮಗಳ ಸಂಬಂಧ ಮುಗ್ದೋಯ್ತು. ಇನ್ನೆಂದೂ ನೀನು ನನಗೆ ಫೋನ್ ಮಾಡಬೇಡ. ನನ್ನ ಮಗಳನ್ನ ಇನ್ಮುಂದೆ ನಿನ್ನ ನೆರಳಿಗೂ ಬಿಡಲ್ಲ ಎಂದಳು. ಏಕೆ ಆ ಪಾಪಿಷ್ಟ ಎಲಿಜಬೆತ್ ನಿನ್ನ ಮನಸ್ಸು ಕೆಡಿಸಿದ್ಲೇನು? ಪರಪ್ಪಂಗೆ ಲಂಚ ಕೊಟ್ಟು ಅವನಿಂದ ಪೊಲೀಸರೆದುರು ಸುಳ್ಳು ಹೇಳಿಕೆ ಕೊಡಿಸಿದಾಳೆ. ನನ್ನ ಮೊಮ್ಮಗನ್ನ ನಾನ್ಯಾಕೆ ಮುಚ್ಚಿಡ್ಲಿ? ಹಿಂದೆ ನಿಮ್ಮಪ್ಪಂಗೂ ನನಗೂ ತಂದಿಟ್ಟೋಳೆ ಅವಳು ಎಂದು ಏನೇನೋ ಒದರಾಡಿದರು. ಆದರೆ ಜಯಶ್ರೀ ಆಕೆಗೆ ಉತ್ತರಿಸುವ ಗೋಜಿಗೆ ಹೋಗಲಿಲ್ಲ. ಎಲಿಜಬೆತ್ಗೂ ಗೊತ್ತಿರಲಾರ್ದ ನಿನ್ನ ಬದುಕಿನ ಕೆಲವು ಹೊಲಸು ರಹಸ್ಯಗಳು ನನಗೆ ತಿಳಿದಿವೆ. ನಾನೇ ಅವಳಿಗದನ್ನು ತಿಳಿಸಿ ಆ ದಿನ ಪರಪ್ಪನ ಮನೆಗೆ ಅವಳನ್ನ ಕರೆತಂದವಳು ಎಂಬುದನ್ನೂ ಹೇಳಲಿಲ್ಲ. ಪೊಲೀಸರು ಅವಳ ತಾಯಿಯನ್ನು ಬಂಧಿಸಿ ಜಾಮೀನಿನ ಮೇಲೆ ಬಿಟ್ಟರು. ಜಯಶ್ರೀ ಈಗ ನಿಮಗಾಗಿ ತುಂಬ ಹಂಬಲಿಸ್ತಿದ್ದಾಳೆ. ಮಗುನೂ ಈಗ ಪಪ್ಪ ಪಪ್ಪ ಅಂತ ನಿಮಗಾಗಿ ಹಂಬಲಿಸ್ತಿದ್ದಾನೆ ಎಂದು ದೀರ್ಘ ವಿವರಣೆ ನೀಡಿದ ಲಿಝಿ, ಆ ದಿನಗಳಲ್ಲಿ ಬೆಂಗಳೂರಿಗೆ ಫೋನ್ ಮಾಡಿದ್ದೆ. ನೀವು ಎರಡು ತಿಂಗಳು ರಜೆ ಹಾಕಿದ್ದೀರಾ ಅಂತ ತಿಳಿತು. ಮೈಸೂರಿಗೆ ಫೋನ್ ಮಾಡಿದ್ದೆ. ಎಲ್ಲೋ ತಿರುಪತಿಗೆ ನೀವು ನಿಮ್ಮ ತಾಯಿ ಎಲ್ಲರೂ ಹೋಗಿದ್ದಾರಂತ ತಿಳಿಸಿದ್ರು ಎಂದಳು. ಎಲ್ಲ ಕತೆ ಕೇಳಿ ನರ್ಸಿಂಗ್ ಹೋಮ್ಗೆ ಚಿಂಟುವನ್ನು ನೋಡಲು ಹೋದ. ಚಿಂಟು ಸುಮಾರಾಗಿ ಸುಧಾರಿಸಿದ್ದ. ಸ್ವಲ್ಪ ಸ್ವಲ್ಪ ನಡೆಯುತ್ತಿದ್ದ. ಇನ್ನೂ ಒಂದು ತಿಂಗಳು ಇರಬೇಕೆಂದಿದ್ರು. ಜಯಶ್ರೀಯೇ ಮಗನ ಬಳಿಯೇ ಇದ್ಲು. ಒಂದು ತಿಂಗಳು ರಾಜಸಿಂಹನು ಅಲ್ಲೇ ಉಳಿದ. ನನ್ನ ಬದುಕಿನಲ್ಲಿ ಈಗ ಯಾವ ಗುಟ್ಟು ಇಲ್ಲ ರಾಜು. ನಿಮಗಾಗಿ ಮಕ್ಕಳಿಗಾಗಿ ಬದುಕ್ತೀನಿ. ಬೆಂಗಳೂರಿನ ಆಫೀಸ್ ವರ್ಕ್ ಸಾಕು ನನಗೆ. ಯಾವುದೇ ನೆಪ ಮಾಡಿ ಮುಂಬೈಗೆ ಬರಲ್ಲ. ಇಲ್ಲಿನ ಕೆಲಸ ನೋಡ್ಕೊಳ್ಳಿಕ್ಕೆ ಲೀಸಿ ಮೇಡಮ್ ಇದ್ದಾರೆ. ಬೆಂಗಳೂರಲ್ಲಿ ನಿಮ್ಮ ಜೊತೆ ಕಾರಲ್ಲಿ ಕಂಪ್ನಿ ಆಫೀಸ್ಗೆ ಬರ್ತೀನಿ. ನಿಮ್ಮ ಜೊತೆ ಸಂಜೆ ಮನೆಗೆ ವಾಪಸ್ ಬರ್ತೀನಿ. ಮಕ್ಕಳ ಭವಿಷ್ಯಕ್ಕೆ ಜಾಸ್ತಿ ಗಮನ ಕೊಡ್ತೀನಿ. ನನ್ನ ಹಿಂದಿನ ಎಲ್ಲ ತಪ್ಪುಗಳನ್ನು ಕ್ಷಮಿಸ್ಬಿಡಿ. ಆಸ್ತಿ ಆಸೆಗೆ ತಂದೆ ಹಾಕಿದ ಆ ಬಂಧನಕ್ಕೆ ನಿಮ್ಮನ್ನ ಬಿಡಲಾರದೆ ಓಲೈಸಿದ್ದೆ. ಮನೋಹರ ನನ್ನನ್ನು ದೇವತೆ ಹಾಗೆ ಆರಾಧಿಸ್ತಾನೆ. ಅವನನ್ನ ವಿವಾಹವಾಗೋ ಆಗಿಲ್ಲ ಅಂತ ಏನೋ ತಳಮಳದಲ್ಲಿ ಕುದೀತಿದ್ದೆ. ಅವನ ನಿಜವಾದ ಬಣ್ಣ ತಿಳಿತು. ನಿಮ್ಮ ಉದಾಸೀನ, ನಿಮ್ಮ ನಿರಾಕರಣೆ ಎಲ್ಲ ಇನ್ಮೇಲೆ ನಗುಮುಖದಿಂದ ಸಹಿಸ್ತೀನಿ ಎಂದಳು. ರಾಜಸಿಂಹ ಗಂಭೀರವಾಗಿ, ನಿನ್ನ ಎಲ್ಲ ಹಳೆ ದುರ್ಗುಣಗಳಿಂದ ನೀನು ದೂರವಾದ್ಮೇಲೆ ನಾನು ನಿರಾಕರಣೆ ಮಾಡೋದು, ದೂರವಿಡೋದು ಹೇಗ್ ಮಾಡ್ಲಿ? ನಿನ್ನ ಕೆಲವು ಗುಣ ತಿದ್ಕೊಂಡಿದ್ದಿ, ಸಂತೋಷ. ಕಾರಣ ಇಲ್ಲದೆ ನನ್ನ ತಾಯಿನ ದ್ವೇಷ ಮಾಡ್ತಿದ್ದಿ, ನನ್ನ ಮೇಲೆ ಅಸಹನೆ ಕಾರ್ತಿದ್ದಿ. ಇದೆಲ್ಲಕ್ಕೂ ಒಳ ಕಾರಣ ನಿನ್ನ ತಾಯಿಯ ಬೋಧನೆ. ನಿನ್ನಂಥ ಹೆಂಡ್ತಿನ ನಿನ್ ಗಂಡ ತಲೆ ಮೇಲಿಟ್ಕೊಂಡು ಮೆರೆಸ್ಬೇಕಾಗಿತ್ತು. ನಮ್ಮ ಮನೋಹರಾಗಿದ್ರೆ ರಾಣಿಯಾಗೆ ಆರಾಧಿಸ್ತಿದ್ದ ಎಂದು ಬೋಧಿಸಿ ನಿನ್ ಮನಸ್ಸು ಕೆಡಿಸಿದಾಳೆ. ನಿನಗೆ ನಾನು ಅಂದ್ರೆ ಅಲರ್ಜಿ. ನಾನು ನನ್ನ ಮಗುನ ಪ್ರೀತಿಸಿದ್ರು ನೀನು ಸಹಿಸ್ತಿರ್ಲಿಲ್ಲ, ಹೌದೋ ಅಲ್ವೋ ಎಂದ. ಹೌದು ಅಂದ್ರೆ ನನ್ನ ನೆಗ್ಲೆಕ್ಟ್ ಮಾಡಿ ನೀವು ಚಿನ್ನಿ ಜೊತೆ ಗಂಟೆಗಟ್ಟಲೆ ಆಡ್ತಿದ್ರಿ. ಎರಡು ವಾರಕ್ಕೆ ಒಮ್ಮೆ ಶನಿವಾರ ಭಾನುವಾರ ಮೈಸೂರಿಗೆ ಕರೆದುಕೊಂಡು ಹೋಗ್ತಿದ್ರಿ. ಅವಳು ಅಜ್ಜಿ ಮನೆ ಅಜ್ಜಿ ಮನೆ ಅಂತ ಅಂಬಲಿಸೋಳು. ಆ ಕಿಚ್ಚಿಗೆ ಮಗುನ ಇಲ್ಲಿ ತಂದಾಕ್ತೆ. ಚಿಂಟುನು ಅಜ್ಜಿ ಮನೆ ಮೈಸೂರು ಅಂತ ಅಂಬಲಿಸಲಾರಂಭಿಸ್ದ. ನಾನು ಜೀವನದಲ್ಲಿ ಸೋತೆ ಅನ್ನಿಸ್ತು. ಏಕಂದ್ರೆ ಚಿಂಟು ನನ್ನ ಪ್ರೀತಿ ಮಗ, ಅವನು ಆ ಅಜ್ಜಿ ಅನ್ನೋ ಮಾಂತ್ರಿಕಳಿಗೆ ವಶನಾದ್ರೆ ಅನ್ನಿಸ್ತು. ನೀವು ತಾಯಿಗೆ ಕೈಗೊಂಬೆ ಆಗಿರೋದ್ರಿಂದಲೇ ಹೆಂಡತಿಯಾದ ನನ್ನನ್ನು ಜಾಸ್ತಿ ಪ್ರೀತಿ ಮಾಡಿಸ್ತಿಲ್ಲ ಅಂತ ಅನಿಸ್ತಿತ್ತು. ಹೀಗಾಗಿ ನಿಮ್ಮ ತಾಯಿ ಮೇಲೆ ಅಪಾರ ಕೋಪ ಇತ್ತು. ಆ ಕೋಪಕ್ಕೆ ಚಿಂಟುನ ಮುಂಬೈಗೆ ಕರೆತಂದೆ. ಇಲ್ಲಿ ಈ ಘಟನೆಗಳು ನಡೆದು ನನ್ನ ಕಣ್ಣು ತೆರೀತು. ನನ್ನ ತಾಯಿ ಆ ಮನೋಹರನ ಪ್ರೇಯಸಿ. ಅವನು ನಲವತ್ತೈದರ ವಯಸ್ಸಿನ ಗಂಡಸು. ಹೆಣ್ಣಿನ ಹುಚ್ಚು ಅಂತ ನನಗೆ ಗೊತ್ತಿರಲಿಲ್ಲ. ಅವನಿಗೆ ಮೂವತ್ತೆರಡು ವರ್ಷ, ಅಪಾರ ಆಸ್ತಿ ಇದೆ. ಅವನು ಜೀವನದಲ್ಲಿ ಮರುಳಾಗಿರೋದು ನಿನ್ನೊಬ್ಳಿಗೆ ಅಂತ ತಾಯಿ ಹೇಳ್ತಿದ್ರು. ಅವನ ಜೊತೆ ಶಾಪಿಂಗ್ ಅಂತ ಸುತ್ತಾಡ್ತಿದ್ದೆ. ಸಾವಿರಾರು ರೂಪಾಯಿಗಳ ಪ್ರೆಸೆಂಟೇಷನ್ ಕೊಡ್ಸೋನು. ನಾನು ಅವನಿಗೆ ಅದಕ್ಕೆ ಪ್ರತಿಯಾಗಿ ಏನಾದರೂ ಕೊಡಿಸ್ತಿದ್ದೆ. ನನ್ನ ಬಗ್ಗೆ ಇಲ್ಲಿ ವಾಚ್ ಮಾಡ್ತಾ ಇದ್ದ ಒಂದು ತಂಡ ನಮ್ಮ ತಂದೆಯವರ ಆಪ್ತರು ಇದ್ರು. ಸ್ವಲ್ಪ ನನ್ನ ಬಗ್ಗೆ ಕೆಟ್ಟ ವರದಿ ಹೋದ್ರೂ ಅಪಾರ ಆಸ್ತಿಗೆ ಎರವಾಗ್ತಿದ್ದೆ. ಜೊತೆಗೆ ತಾಯಿ ಬಂಧು ಬಾಂಧವರಿಂದ ದೂರಾಗಿ ಏಕಾಂಗಿಯಾಗಿ ಪರಿತಪಿಸೋದು ನೋಡಿ ಭಯವಾಗ್ತಿತ್ತು. ಅಂತ ಕೆಟ್ಟ ಕೆಲಸ ಮಾಡಿದ್ರಿಂದಲೇ ಈ ಶಿಕ್ಷೆ ಅನುಭವಿಸ್ತಿದ್ದಾಳೆ. ನಮ್ಮ ದೊಡ್ಡಪ್ಪ ಬದುಕಿದ್ದಾಗ ಎಂದೋ ನಡೆದ ಕತೆ ಅನ್ಕೊಂಡಿದ್ದೆ. ಆದರೆ ದೊಡ್ಡಪ್ಪ ನಾಲ್ಕು ದಿನ ಆಡಿಸಿ ಕೈಬಿಟ್ಟ. ಅವಳು ಪರ್ಮನೆಂಟಾಗಿ ಕಚ್ಕೊಂಡಿರೋದು ಈ ವ್ಯಕ್ತಿನ. ಅವನನ್ನ ಪ್ಲೀಸ್ ಮಾಡಲಿಕ್ಕೆ ಮಗಳನ್ನ ಮೊಮ್ಮಗಳನ್ನ ಗಂಟು ಹಾಕ್ಲಿಕ್ಕೂ ಏಸೋಳಲ್ಲ ಅಂತ ತಿಳಿಸಿದಾಗ ಆ ಹೆಂಗಸಿನಿಂದ ದೂರಾದೆ. ಈಗ ನಮ್ಮ ತಂದೆ ಅವಳನ್ನ ದ್ವೇಷಿಸೋ ಅಷ್ಟೇ ನಾನು ದ್ವೇಷಿಸ್ತೀನಿ ಎಂದಳು. ನನ್ನ ಸಂಸಾರಕ್ಕೆ ಕವಿದ ಗ್ರಹಣ ಬಿಟ್ಟೋಯ್ತು ಬಿಡು ಎಂದು ರಾಜಸಿಂಹ ಸಂತೈಸಿದ. ಬೆಂಗಳೂರಿಗೆ ಬಂದ ಮಾರನೇ ದಿನ ಹೇಳಿದ್ಲು, ಮಕ್ಕಳು ಅಜ್ಜಿ ಮನೆ ಅಂತ ಆಸೆ ಪಡ್ತಿವೆ, ಮೈಸೂರಿಗೆ ಹೋಗಿ ಬರೋಣ ಎಂದಳು. ನೀನು ಬರ್ತೀಯ ಜಯ? ಆದರೆ ನಮ್ಮಮ್ಮನ ಮನೆ ಪುಟ್ಟ ಮನೆ, ಈ ಅರಮನೆಗೆ ಹೋಲಿಸಕ್ಕಾಗಲ್ಲ ಎಂದ. ನಾನು ಮೊದಲಿನ ಜಯ ಅಲ್ಲ, ಪಶ್ಚಾತ್ತಾಪದಲ್ಲಿ ಕುದಿದಿದ್ದೀನಿ. ನನ್ನ ಮಕ್ಕಳು ಇಷ್ಟಪಡೋ ಜಾಗ ನಾನು ಇಷ್ಟಪಡ್ತೀನಿ, ಅದು ಅರಮನೆ ಆಗಿರ್ಬೇಕಾಗಿಲ್ಲ ಎಂದಳು. ಒಂದು ತಿಂಗಳಿಂದ ಅವಳ ವರ್ತನೆ ಹಿತಕರವಾಗಿತ್ತು. ಮೈಸೂರಿಗೆ ಹೋಗುವ ಮುನ್ನ ಅವನಿಗೆ ಹೇಳಿದ್ಲು, ಚಿಂಟು ಹೇಗೆ ಸಿಕ್ತಾ ಅನ್ನೋದಕ್ಕೆ ನಾನೇ ಒಂದು ಕತೆ ಕಲ್ಪಿಸಿ ಹೇಳ್ತೀನಿ, ದಯವಿಟ್ಟು ನೈಜ ಕತೆ, ನಮ್ಮ ತಾಯಿ ಹೊಲಸು ವಿಚಾರ ಪ್ರಚಾರ ಮಾಡೋದು ಬೇಡ ಎಂದಿದ್ದಳು.
ನಿನ್ ಕುಟುಂಬದ ಮರ್ಯಾದೆ ನನಗೂ ಸೇರಿದ್ದು. ಅಮ್ಮನಿಗೆ ಮೊಮ್ಮಕ್ಕಳು ಬೇಕೇ ಹೊರತು ನಿನ್ನ ಕುಟುಂಬದ ಕತೆ ಬೇಕಿಲ್ಲ ಎಂದು ಮೈಸೂರಿಗೆ ಪ್ರಯಾಣ ಬೆಳೆಸಿದ್ರು. ಮಗ ಕೋಣೆಗೆ ಮಲಗಲು ಹೋದ್ರೂ ಸೊಸೆ ಅಲ್ಲಿಯೇ ನಡುಮನೆ ಮಂಚದ ಮೇಲೆ ಕೂತಿರುವುದು ವನಜಮ್ಮನಿಗೆ ಅಚ್ಚರಿಯಾಯಿತು. ನೀನು ಬೇಕಾದ್ರೆ ಒಳ ರೂಮ್ನಲ್ಲಿ ಮಲ್ಕೋ ಹೋಗಮ್ಮ, ಮನೆ ಚಿಕ್ಕದ್ದು, ಪ್ರಯಾಣ ಮಾಡಿ ಆಯಾಸ ಆಗಿರ್ಬೋದು ಎಂದರು. ನಿಮ್ಮ ಮೊಮ್ಮಗ ಮುಂಬೈಯಲ್ಲಿ ಕಳೆದೋದೋನು ಏಕ್ ಸಿಕ್ದ ಅಂತ ಗೊತ್ತೇ ಅತ್ತೆ ಎಂದಳು. ರಾಜು ಏನೂ ಹೇಳಲಿಲ್ಲ. ಮಕ್ಕಳೆದುರಿಗೆ ಆ ವಿಷಯ ಏಕೆ ಅಂತ ಸುಮ್ಮನಾದೆ. ಒಂದು ಹಳೆ ದುಸ್ವಪ್ನ ಮರ್ತಾಗೆ ಮಗು ಅದೆಲ್ಲ ಮರ್ತಿರ್ಬೋದು, ಪುನಃ ಆ ವಿಷಯ ತೆಗಿಬಾರ್ದು ಅಂತ ನಾನು ಸುಮ್ಮನಾದೆ ಎಂದರು ವನಜಮ್ಮ. ಮಧು ರಾಮಾಯಣದ ಪುಸ್ತಕದೊಡನೆ ಕಾಂಪೌಂಡ್ಗೆ ನಡೆದಿದ್ಲು. ಚಿಂಟು ಚಿನ್ನಿ ಅವಳನ್ನ ಹಿಂಬಾಲಿಸಿದ್ರು. ಪುಟ್ಟ ಹಜಾರದಲ್ಲಿ ಅತ್ತೆ ಸೊಸೆ ಇಬ್ಬರೇ ಇದ್ರು. ಬೋರ್ಡಿಂಗ್ ಕಾಂಪೌಂಡ್ನ ಹಾರಿ ಹೋಗ್ಲಿಕ್ಕೆ ನೋಡಿದ್ದಾನೆ. ವಾಚ್ಮನ್ ಪರಪ್ಪ ಅನ್ನೋನು ಇವನನ್ನ ಹಿಡ್ಕೊಂಡಿದ್ದಾನೆ. ಇವನು ನೂರರ ಎರಡು ನೋಟ್ ತೋರಿಸಿ ನನ್ನ ಮೈಸೂರಿಗೆ ಅಜ್ಜಿ ಮನೆ ಕರ್ತ್ಕೊಂಡೋಗು, ಅಜ್ಜಿ ಕೈಲಿ ತುಂಬಾ ದುಡ್ಡು ಕೊಡಿಸ್ತೀನಿ ಅನ್ನಂತೆ. ಆತ ಆ ಇನ್ನೂರು ರೂಗಳ ಆಸೆಗೆ ಮನೆ ಕರ್ತ್ಕೊಂಡೋಗಿದ್ದಾನೆ. ಕೆಲವು ದಿನ ಹುಡ್ಗನ್ನ ಬಚ್ಚಿಟ್ಟು ನಾವು ಹುಡ್ಕಾಡಿ ಬಹುಮಾನ ಘೋಷಿಸಿದಾಗ ತಾನು ಅಕಸ್ಮಾತ್ ಕೊಳಗೇರಿಲಿ ಎಲ್ಲೋ ಕಂಡೆ ಅಂತ ತಂದೊಪ್ಪಿಸುವವನಿದ್ದ. ಆದ್ರೆ ನಮ್ಮ ಕಂಪ್ನಿ ಕಾರ್ಮಿಕನೊಬ್ಬ ಅವನ ಮಗ ಇಡೋ ಟೀ ಸ್ಟಾಲ್ಗೆ ಹೋದಾಗ ನಮ್ಮ ಹುಡ್ಗನ್ನ ನೋಡಿದ್ದಾನೆ. ಮುಂಬೈಯಲ್ಲೇ ನಮ್ಮ ದೊಡ್ಡಪ್ಪನ ಮಗ ದೊಡ್ಡ ಕಾರ್ಖಾನೆ ಮಾಲೀಕ. ಅವನು ಚಿಂಟು ಫೋಟೋ ತೋರಿಸಿ ಕಾರ್ಖಾನೆಯ ಎಲ್ಲ ವಲಯದವರಿಗೆ ತೋರಿಸಿದ್ದ. ಕಡೆಗೂ ಚಿಂಟು ಸಿಕ್ತ ಎಂದಳು. ಹೇಗೋ ಮಗು ಸಿಕ್ಕದ್ನಲ್ಲ, ದೇವ್ರ ದಯೆ ಅಮ್ಮ. ನಾನು ಶ್ರೀ ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಮೀಸಲು ಕಟ್ಟಿಟ್ಟಿದ್ದೆ, ದೇವರು ದಯೆ ತೋರ್ದ. ಹೋಗಿ ಒಂದ್ಸಲ ಹರಕೆ ಸಲ್ಲಿಸ್ಬರ್ತೀನಿ ಎಂದರು. ಅತ್ತೆ ಸೊಸೆ ಆತ್ಮೀಯವಾಗಿ ಮೆಲುದನಿಯಲ್ಲಿ ಮಾತನಾಡುತ್ತಿದ್ರು. ಆ ಮಧು ಅನ್ನೋ ಹುಡ್ಗಿ ಯಾರತ್ತೆ? ನಮ್ ಚಿಂಟು ಬಹಳ ನೆನೆಸ್ತಿದ್ದ. ನೀನು ಕೆಂಪು ಕೋತಿ ಅಂತ, ನಮ್ ಮಧು ಆಂಟಿ ಕಪ್ಪು ಕೂದಲು, ಉದ್ದ ಜಡೆ, ಪಳಪಳ ಹೊಳೆಯೋ ಕಣ್ಗಳು ಎಷ್ಟು ಚೆನ್ನಾಗಿದೆ ಅಂತ ಪದೇ ಪದೇ ಹೇಳ್ತಿದ್ದ. ಈ ಹುಡ್ಗಿ ಯಾರು? ಮದುವೆಲಿ ನಿಮ್ ತಮ್ಮನ್ನ ಮೂರ್ ಜನ ಹೆಣ್ಮಕ್ಳನ್ನ ನೋಡಿದ್ದೆ, ಯಾರು ಅಂತ ರೂಪವತಿಯರಲ್ಲ. ಈ ಹುಡ್ಗಿ ನಿಜವಾಗಿ ತುಂಬಾ ಚೆನ್ನಾಗಿದ್ದಾಳೆ, ಯಾರು ಅಂತ ತಿಳಿಲಿಲ್ಲ ಎಂದಳು. ಇವರಪ್ಪ ನಮ್ ದೊಡ್ಡಪ್ಪನ ಮಗ, ಅಣ್ಣನೇ ಆಗ್ಬೇಕು. ಈ ಹುಡ್ಗಿ ಗಂಡ ದುಬೈನಲ್ಲಿದ್ದಾನೆ, ವರ್ಷಕ್ಕೊಮ್ಮೆ ಒಂದ್ ತಿಂಗಳು ಬಂದು ಹೋಗ್ತಾನೆ. ನನ್ಗೆ ಒಬ್ರು ಸಹಾಯಕ್ಕಿಲ್ದೆ ಆಗೋಲ್ವಲ್ಲಮ್ಮ, ಹೀಗಾಗಿ ಈ ಹುಡುಗಿ ಇಲ್ಲೇ ಇದ್ದಾಳೆ. ಅವಳ ಗಂಡ ನಾಲ್ಕೈದು ವರ್ಷ ಇಲ್ಲಿ ಬರೋ ಹಾಗಿಲ್ಲ, ಏನೋ ಕಂಪ್ನಿ ಬಾಂಡ್ ಬರ್ದ್ಕೊಟ್ಟಿದ್ದಾನಂತೆ ಎಂದರು. ಕೇಳುತ್ತಾ ಕೋಣೆಯಲ್ಲಿ ಮಲಗಿದ್ದ ರಾಜಸಿಂಹ ನಿಟ್ಟುಸಿರಿಟ್ಟ. ಆ ಹುಡುಗಿ ಬದುಕಿನಲ್ಲಿ ಈ ಸುಳ್ಳಿನ ಸರಪಣಿ ಜೋಡಿಸಬಾರ್ದಾಗಿತ್ತು. ಈಗ ಆ ಸುಳ್ಳಿನ ಸರಪಣಿ ಹಿಡಿದು ಹಾಕುವುದೇಗೆ? ತನಗೊಬ್ಬ ಮೊಮ್ಮಗ ಬೇಕು ಎಂದು ಅಮ್ಮ ಹೀಗೆ ಕತೆ ಹಬ್ಸಿ ಅದನ್ನೇ ಮುಂದುವರಿಸ್ತಿದ್ದಾಳೆ. ಮಧುಗೆ ಎರಡು ತಿಂಗಳಾಗಿದೆ ಎಂದು ಬೇರೆ ಹೇಳಿದ್ರು. ತಾನಂತೂ ಆ ಹುಡುಗಿ ಕೈ ಬೆರಳು ಸಹ ಸೋಕಿಲ್ಲ. ಆದ್ರೆ ಇದೆಲ್ಲ ಅಮ್ಮನೆದುರು ಮನ ಬಿಚ್ಚಿ ಚರ್ಚಿಸೋದು ಯಾವಾಗ?
ಎರಡು ದಿನ ಮಕ್ಕಳೊಂದಿಗೆ ದಂಪತಿಗಳಿದ್ರು. ಬರೋ ವಾರ ಬರ್ತೀವಿ ಅಜ್ಜಿ ಎಂದವು ಮಕ್ಕಳು. ಅಜ್ಜಿನೇ ಅಲ್ಲಿ ಬಾ ಅನ್ನಪ್ಪ ಎಂದು ಜಯಶ್ರೀ ಹೇಳ್ಕೊಟ್ಲು. ಬೇಡ, ಅಜ್ಜಿ ಅಲ್ಲಿ ಬಂದ್ರೆ ನಾವ್ ಇಲ್ಲಿ ಬಂದು ಯಾರ ಮನೇಲಿ ಇರ್ಬೇಕು, ನಾವೇ ವಾರ ವಾರ ಇಲ್ಲಿ ಬರ್ತೀವಿ ಎಂದ ಚಿಂಟು. ಅಜ್ಜಿ ಇಲ್ಲಿದ್ರೆ ಅಜ್ಜಿ ಮನೆ ಅಸ್ತಿತ್ವದಲ್ಲಿರತ್ತೆ, ಬಂದು ಮಜಾ ಮಾಡ್ಬೋದು ಎಂದು ನಕ್ಕ ರಾಜಸಿಂಹನನ್ನು ನೋಡಿ ಜಯಶ್ರೀ ಗಂಭೀರವಾಗಿ, ನೀವು ಮಕ್ಕಳಾಗೆ ಹುಡ್ಗಾಟ ಆಡಿದ್ರೆ ಹೇಗೆ? ಅವರಿಗೂ ವಯಸ್ಸಾಯ್ತು, ಎಷ್ಟು ದಿನ ಒಂಟಿಯಾಗಿರ್ತಾರೆ, ಬರ್ಲಿ ಕೇಳಿ ಎಂದಳು. ನೀವು ಅತ್ತೆ ಉಂಟು ಸೊಸೆ ಉಂಟು, ಬೆಂಗಳೂರಲ್ಲಿ ಸೊಸೆ ಮನೆ, ಮೈಸೂರಲ್ಲಿ ಅತ್ತೆ ಮನೆ, ನೀವು ಪರಸ್ಪರ ಆಹ್ವಾನಿಸಿಕೊಳ್ಳಿ. ನಮಗೆ ಎಲ್ಲೂ ಮನೆ ಇಲ್ಲ, ಆಕಾಶವೇ ಚಾವಣಿ, ಭೂತಾಯಿ ನಿವಾಸವೇ ನೆಲ. ನಾನು ಯಾರನ್ನು ಎಲ್ಲಿ ಆಹ್ವಾನಿಸ್ಲಿ ಎಂದು ಬಿಟ್ಟ. ವನಜಮ್ಮನೆ ಶಾಂತವಾಗಿ, ಮಕ್ಕಳು ಬಯಸಿದಾಗ ಬಂದೋಗಿ, ನಂದು ಇನ್ನೂ ಕೆಲವು ವ್ಯವಹಾರಗಳಿವೆ, ಅದೆಲ್ಲ ಮುಗಿಸಿ ಬೇಕೆನಿಸಿದಾಗ ಬರ್ತೀನಿ. ಮಕ್ಕಳಿಗೂ ಬದಲಾವಣೆಗೆ ಇದೊಂದು ಮನೆ ಇರಲಿ, ಅರಮನೆ ಅಲ್ದಿದ್ರೂ ಅಜ್ಜಿ ಮನೆ ಬಯಸುತ್ವೆ ಅಂತ ಗಾದೆ ಇದೆ. ನನ್ನ ಮೊಮ್ಮಕ್ಕಳು ಆ ಮಾತು ನಿಜ ಮಾಡಿದ್ದಾರೆ, ಅದೇ ನನಗೆ ಹೆಮ್ಮೆ ಎಂದಳು. ಎಲ್ಲರೂ ಬೆಂಗಳೂರಿಗೆ ಬಂದರು. ನಿಮ್ಮ ಮಧುನ ನೋಡಿದ್ಮೇಲೆ ಕಪ್ಪು ಕೂದಲು, ಕಪ್ಪು ಕಣ್ಣು, ಬೊಂಬಣ್ಣನೇ ಸೊಗಸು ಅನ್ನಿಸ್ತು. ನಾನು ಅಮೇರಿಕಾಗೆ ಹೋಗಿ ಕೂದಲು ಏರ್ ಡೈ ಮಾಡಿಸ್ ಬರ್ತೀನಿ, ಒಂದು ಹದಿನೈದು ದಿನ ಹೋಗ್ಬರಲಾ ಎಂದಳು. ಅಮ್ಮ ಹೋಗಮ್ಮ, ಹೋಗಿ ಕಪ್ಪು ಕೂದಲು ಮಾಡಿಸ್ಕೊ, ಮಧು ಆಂಟಿಯಾಗೆ ಉದ್ದ ಜಡೆ ಹಾಕೋ ಎಂದು ತಂದೆಗೆ ಮೊದಲೇ ಚಿಂಟು ಅಪ್ಪಣೆ ಕೊಟ್ಟ. ನಿಮ್ಮಪ್ಪ ಅಪ್ಪಣೆ ಕೊಟ್ರೆ ಹೋಗ್ತೀನಿ ಎಂದಳು. ರಾಜಸಿಂಹ ಗಂಭೀರವಾಗಿ, ನಿನ್ನ ರೂಪಕ್ಕಿನ್ನ ನಿನ್ನ ಗುಣ ಸ್ವಭಾವದ ಬದಲಾವಣೆ ನನಗಿಷ್ಟವಾಗಿದೆ. ಸಂಸಾರ ಹೂಡಿದ ಇಷ್ಟು ವರ್ಷಗಳ ಮೇಲೆ ಈಗ ನಮ್ಮ ಬದುಕು ಹಿತವಾಗಿದೆ ಎಂದ. ಏನೇ ಆಗ್ಲಿ ಅಮೇರಿಕಾಗೆ ಹೋಗಿ ಬರ್ತೀನಿ, ಕೆಲವು ಬಿಸ್ನೆಸ್ ಕೆಲಸಗಳು ಇವೆ. ಲೀಸಿ ಆಂಟಿ ನನ್ನ ಜೊತೆಗಿರ್ತಾಳೆ. ಕನ್ನಡಿಲಿ ನನ್ನ ಮುಖ ನೋಡ್ಕೊಂಡ್ರೆ ನನಗೆ ಬೇಜಾರಾಗುತ್ತೆ. ಆ ಹುಡ್ಗಿ ನಿಜವಾಗೂ ಏನ್ ಮುದ್ದಾಗಿದ್ದಾಳೆ ಎಂದಳು. ಅವನು ಸುಮ್ಮನಿದ್ದ. ಒಂದು ಮಾತು ಪ್ರಾಮಿಸ್ ಮಾಡಿ, ನಾನು ಊರಲ್ಲಿಲ್ದಾಗ ನೀವು ಒಂಟಿಯಾಗಿ ಮೈಸೂರಿಗೆ ಹೋಗ್ಬಾರ್ದು ಎಂದಳು. ಒಂಟಿಯಾಗಿ ಯಾಕೆ ಹೋಗ್ಲಿ, ಚಿಂಟು ಚಿನ್ನಿ ಇರ್ತಾರಲ್ಲ ಎಂದ. ಅವಳು ಉದ್ವೇಗದಿಂದ, ನೋ, ಅರೆಯದ ಅಪ್ಸರೆ ಆಗಿರೋ ಆ ಹುಡುಗಿ ಅಲ್ಲಿದ್ದಾಳೆ. ನನ್ನ ಮನ್ಸಲ್ಲಿ ನೂರು ಬಗೆಯ ಭಾವನೆಗಳು ಕುದಿಯುತ್ತೆ. ಕುರೂಪಿಗಳಾದ ಒಂದಿಬ್ರು ಹುಡುಗಿರು ನಿಮ್ಮ ಮಾವನ್ ಮಕ್ಕಳು ನಾನಲ್ಲಿ ಊಹಿಸಿದ್ದೆ ಎಂದಳು. ರಾಜಸಿಂಹ ಬೇಸರದಿಂದ, ಗಂಡನಿಗೆ ಸರಿಯಾಗಿ ನಡ್ಕೋತೀನಿ, ಹಿತವಾಗಿರ್ತೀನಿ, ನಾನು ಬದಲಾಗಿದ್ದೀನಿ ಅಂತ ಮುಂಬೈಯಲ್ಲಿ ನೀನು ಘೋಷಿಸಿದ್ದು ಇಷ್ಟು ಬೇಗ ಮರ್ತೋಯ್ತಾ ಎಂದ. ಅವಳು ಹಠದಿಂದ, ಗಂಡನಿಗೆ ಹಿತವಾಗಿ ನಡ್ಕೊಳ್ಳೋದಂದ್ರೆ ಏನು? ಅವನ ಅತ್ಯಾಚಾರ ಸಹಿಸೋದಾ? ನಾನು ತಪ್ಪು ದಾರಿಗೆ ಹೋದಾಗ ನೀವು ತಿದ್ದಿ, ನೀವು ತಪ್ಪು ದಾರಿಗೆ ಹೋದಾಗ ನಾನು ತಿತ್ತೀನಿ. ಅರೆಯದ ಒಂಟಿ ಹುಡುಗಿ ಇರೋ ಮನೆಗೆ ನೀವು ತಾಯಿ ನೆಪ ಮಾಡಿ ಹೋಗ್ಬಾರ್ದು. ಇದೊಂದಕ್ಕೆ ನಾನು ಜಗಳ ಕಾಯ್ತೀನಿ ಎಂದಳು. ಸರಿ, ನೀನು ಅಮೇರಿಕಾದಿಂದ ಬರೋವರೆಗೂ ನಾನು ಮೈಸೂರಿಗೆ ಹೋಗಲ್ಲ ಎಂದ.
ಅವಳು ಅಮೇರಿಕಾಗೆ ಹೋದಾಗ ತಾಯಿಗೆ ಟ್ರಂಕ್ ಕಾಲ್ ಮಾಡಿ, ಅಮ್ಮ ಮಧುದು ಏನ್ ಸುದ್ದಿ ಎಂದು ಕೇಳಿದ. ವನಜಮ್ಮ ಹೆದರಿಕೆಯಿಂದ, ರಾಜು, ನಾವು ಆಡೋ ಮಾತು ಅಲ್ಲಿ ಯಾರಾದರೂ ಕೇಳಿಸ್ಕೊಂತಿದ್ದಾರಾ ಎಂದರು. ಇಲ್ಲಮ್ಮ, ಅವಳು ಅಮೇರಿಕಾಗೋಗಿದ್ದಾಳೆ. ಇದೊಂದು ಸಮಸ್ಯೆ ಈಗಲೇ ನಿವಾರಿಸ್ಕೊಳ್ಬೇಕು ನೀನು ಎನ್ನುತ್ತಿದ್ದಂತೆಯೇ, ಹಾಗೆಲ್ಲ ಮಾತಾಡಬೇಡ ರಾಜು, ಆ ಹುಡುಗಿ ಎಂದಿಗೂ ನಮಗೆ ಸಮಸ್ಯೆ ಆಗಲ್ಲ. ನಾವು ತಾಯಿ ಮಗ ನಮ್ಮ ಸ್ವಾರ್ಥಕ್ಕೆ ದುಡುಕಿದ್ವಿ. ಆ ಹುಡುಗಿ ತ್ಯಾಗಜೀವಿ, ಈಗ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿದ್ದಾಳೆ ಎಂದರು. ಎಲ್ಲ ಸರಿಯಮ್ಮ, ಆ ಹುಡುಗಿಗೆ ಎರಡು ತಿಂಗಳಾಗಿದೆ ಅಂದೆ. ಒಂದೂವರೆ ತಿಂಗಳು ತಿರುಪತಿಲಿ ಅವಳ ಜೊತೆ ಇದ್ದದ್ದು ನಿಜ, ಆದ್ರೆ ಎಂದ. ನನಗೆ ಎಲ್ಲ ಅರ್ಥವಾಗಿದ್ಯಪ್ಪ. ನೀವು ಆ ದಿನ ಊರಿಗೆ ಹೋದ ರಾತ್ರಿನೇ ಹೊರಗೆ ಕೂತ್ಲು, ಆ ರಾತ್ರಿಯೇ ನಿನ್ನ ವಿಷಯ ಹೇಳಿದ್ಲು ಎಂದರು. ಅಮ್ಮ, ಆ ಸುಳ್ಳು ಮದ್ವೆ ಬಂಧನ ತೆಗೆದು ಆ ಹುಡುಗಿಗೆ ಒಳ್ಳೆ ವರ ಹುಡುಕಿ ವಿವಾಹ ಮಾಡು, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ ಎಂದ. ವನಜಮ್ಮ ನಿಟ್ಟುಸಿರಿಟ್ಟು, ನನ್ನ ಆಸ್ತಿನ ಅವಳಿಗೆ ಕೊಡೋಳಿದ್ನಪ್ಪ, ಆದ್ರೆ ಮೂರು ತಿಂಗಳಿಂದೆ ಇಡೀ ಬೀದಿಗೆ ಲಗ್ನ ಪತ್ರಿಕೆ ಹಂಚಿ ತಿರುಪತಿಗೆ ಹೋಗಿದ್ವಿ. ಒಂದೂವರೆ ತಿಂಗಳ ಮೇಲೆ ಅವಳು ಬಂದ್ಲು. ಮದ್ರಾಸಲ್ಲಿ ಒಂದೂವರೆ ತಿಂಗಳು ಗಂಡನ ಜೊತೆ ಸಂಸಾರ ಮಾಡಿ ಬಂದವಳು. ಅವಳ ಗಂಡ ದುಬೈನಲ್ಲಿದ್ದಾನೆ ಅಂತೆಲ್ಲ ಎಲ್ಲ ನಂಬಿದ್ದಾರೆ. ಸ್ವತಃ ಅವ್ರ ಮನೇಲಿ ತಾಯಿ ತಂದೆ ಬಿಟ್ಟು ತಮ್ಮ ಅಕ್ಕ ಎಲ್ಲ ಹಾಗೆ ನಂಬಿದ್ದಾರೆ. ಮೊನ್ನೆ ಅಂಗಡಿ ಅವಳ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ದೆ, ನನ್ಗಂತೂ ಏನೂ ತೋಚ್ತಿಲ್ಲ ಎಂದರು. ನಾವು ತಾಯಿ ಮಗ ದುಡ್ಕಿದ್ವಮ್ಮ ಎಂದ. ಒಂದೆರಡು ವರ್ಷ ಆಗ್ಲಿ, ಅವಳ ಗಂಡ ಬೇರೆ ಮದ್ವೆ ಆದ, ಡೈವರ್ಸ್ ತಗೊಂಡು ಅಂತ ಸುದ್ದಿ ಹಬ್ಸಿ ಅವಳಿಗೆ ನಾನೇ ನಿಂತು ವರನ್ನ ಹುಡುಕ್ಸಿ ಮದ್ವೆ ಮಾಡ್ತೀನಿ ಎಂದು ತಾಯಿ ಹೇಳಿದಾಗ, ಅಷ್ಟು ಮಾಡಮ್ಮ, ನನ್ನ ಅಪರಾಧ ಪ್ರಜ್ಞೆ ದೂರವಾಗುತ್ತೆ ಎಂದ. ಜಯಶ್ರೀ ಒಂದೂವರೆ ತಿಂಗಳ ನಂತರ ಅಮೇರಿಕಾದಿಂದ ಬಂದ್ಲು. ಅಮ್ಮ ಈಗ ಚೆನ್ನಾಗಿದ್ದಾಳೆ ಎಂದು ಮಕ್ಕಳು ಕೇಕೆ ಹಾಕಿದ್ವು. ಅಮ್ಮ ಮಧು ಆಂಟಿಗಿಂತ ಚೆನ್ನಾಗಿದ್ದಾಳೆ ಎಂದು ಚಿಂಟು ಚಪ್ಪಾಳೆ ತಟ್ಟಿ ಮೆಚ್ಚುಗೆ ಸೂಚಿಸಿದ. ನಿಮ್ಮ ಮೆಚ್ಚಿನ ಈ ಅಲಂಕಾರದಲ್ಲಿ ನಾನು ಹೇಗೆ ಕಾಣ್ತೀನಿ? ಆ ಹುಡುಗಿಗಿಂತ ಚೆನ್ನಾಗಿ ಕಾಣ್ತೀನೋ ಇಲ್ವೋ ಎಂದಳು. ರಾಜಸಿಂಹ ಗಂಭೀರವಾಗಿ, ನೀನು ಚೆನ್ನಾಗಿದ್ದಿ, ನನ್ನ ಮನ ಮೋಹಿಸುವ ಹಾಗಿದ್ದಿ, ಆದರೆ ಆ ಹುಡುಗಿ ಹೋಲಿಕೆ ಬೇಡ, ಅವಳನ್ನೆಂದೂ ನಾನು ಬಯಕೆ ಕಣ್ಣಿಂದ ನೋಡಿಲ್ಲ ಎಂದ. ಮನಸ್ಸು ಬಿಗಿ ಹಿಡಿದು ಒಂದೂವರೆ ತಿಂಗಳಿಂದ ಮೈಸೂರಿಗೆ ಹೋಗಿಲ್ಲ, ಅದಕ್ಕೆ thanks ಹೇಳ್ತೀನಿ, ಬರೋ ವಾರ ಹೋಗ್ಬರೋಣ ಎಂದಳು. ನಿನ್ನ ಅಪ್ಪಣೆ ಮೀರೋ ಶಕ್ತಿ ನನಗಿಲ್ಲ ಜಯ ಎಂದ. ಹಾಸ್ಯಕ್ಕೆ ಆಡಿದಂತಿದ್ರೂ ಮಾತಿನ ಆಳದಲ್ಲಿ ಎಲ್ಲೋ ನೋವು ಹುದುಗಿದಂತಿತ್ತು. ಮುಂದಿನ ವಾರ ಗಂಡ ಹೆಂಡತಿ ಇಬ್ರು ಮಕ್ಕಳೊಂದಿಗೆ ಮೈಸೂರಿಗೆ ಬಂದರು. ಮನೆ ಸ್ವರೂಪ ಬದಲಾಯಿಸಿದ್ರು. ಏನಮ್ಮ, ಮನೆ ಬಹಳ ಬದಲಾವಣೆ ಮಾಡಿಬಿಟ್ಟಿದ್ದಿ ಎಂದ ರಾಜಸಿಂಹ. ಶ್ರೀ ಲಕ್ಷ್ಮೀದೇವಿಯಾಗೆ ಸೊಸೆ ಬರ್ತಾಳಲ್ಲಪ್ಪ, ಮೊಮ್ಮಕ್ಕಳಿಗೆ ಸೊಸೆಗೆ ಸ್ವಲ್ಪ ಆರಾಮಿರ್ಲಿ ಅಂತ. ಲಾಯರ್ಗೆ ಹೇಳಿದ್ದೀನಿ ಮಹಡಿ ಮೇಲಿನ ಮನೆ ಬಿಡಿ ಅಂತ. ಅದು ಎರಡು ಬೆಡ್ರೂಮ್ನ ದೊಡ್ಡ ಮನೆ. ಅವ್ರ ಮಗ ಮುಂದಿನ ವರ್ಷ ಒಂಟಿಕೊಪ್ಪಲ್ನಲ್ಲಿ ನಾಲ್ಕು ಬೆಡ್ರೂಮಿನ ದೊಡ್ಡ ಮನೆ ಕಟ್ಟಿಸ್ತಿದ್ದಾನೆ, ಆಮೇಲೆ ಹೋಗ್ತೀವಿ ಅಂದ್ರು. ಎಲ್ಲರೂ ಊಟ ಮಾಡುವಾಗ, ಆ ಹುಡುಗಿ ಎಷ್ಟು ಗಂಭೀರ, ಎಂಥ ಡೀಸೆಂಟ್ ನೇಚರ್, ಮಕ್ಕಳ ಜೊತೆ ಎಷ್ಟು ಆತ್ಮೀಯವಾಗಿರ್ತಾಳೆ. ಇಂಗ್ಲಿಷ್ನಲ್ಲಿ ಸ್ಫುಟವಾದ ಆ ರಾಮಾಯಣದ ಭಾಗ ಓದಿ ಮಧುರವಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರೆ ನನಗೆ ಕೇಳ್ತಾ ಇರ್ಬೇಕನ್ಸುತ್ತೆ. ಮಕ್ಕಳಂತೂ ಅವಳಿಗೆ ಮರುಳಾಗಿವೆ. ರಾತ್ರಿ ಒಂಬತ್ತರವರೆಗೆ ಆ ಅಂಗಳದ ಮಂಚದ ಮೇಲೆ ಅವಳೊಂದಿಗಿರುತ್ತವೆ. ಅಡಿಗೆನೂ ತುಂಬ ರುಚಿಯಾಗಿ ಮಾಡ್ತಾಳೆ. ಈಗ ನಮ್ಮನೇಲಿ ರತ್ನಮ್ಮ ಮುದುಕಿಯಾದ್ರು. ಮುಂದಿನ ತಿಂಗಳು ಮಗಳ ಮನೆಗೆ ಹೋಗ್ತಾರಂತೆ. ನಿಮ್ಮ ತಾಯಿ ಒಪ್ಪಿದ್ರೆ ಈ ಹುಡುಗಿನ ಕರ್ಕೊಂಡು ಹೋಗೋಣ ಅಂತಿದ್ದೀನಿ ಎಂದಳು. ಮುಂದುವರೆಯುವುದು.